ನೀವೇನು ಪ್ರತಿರೋಧ ಆ ಥರದ್ದು ಮಾಡಲಿಲ್ವ?
ಸರ್, ನಮಗೆ ಫಸ್ಟೇ ಎದುರಿಸಿದ್ದಾರೆ ಸರ್, ನಿಮ್ಮ ಎಲ್ಲರನ್ನೂ ಸಾಯಿಸಾಕ್ತೀನಿ ಅಂತ ಒಂದು ಎದುರಿಸಿದ್ರೆ ಮತ್ತೆ ನನ್ನ ಹೆಂಡ್ತಿ ಅಲ್ಲೇ ಇದ್ದಾಳೆ ಸರ್ ಒತ್ತಾಳಾಗಿ. ನಾನು ಅಪೋಸ್ ಮಾಡಿದ್ರೆ ನನ್ನ ಹೆಂಡ್ತಿಗೆ ಏನೋ ಡ್ಯಾಮೇಜ್ ಆಗುತ್ತೆ. ಇಲ್ಲ ನಾನು ಇದಕ್ಕೆ ಹೋದಾಗಲೂ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದಾಗಲೂ ನಾನು ಅಪೋಸ್ ಮಾಡಿದ್ರೆ ನನ್ನ ಹೆಂಡ್ತಿ ಅಲ್ಲೇ ಇದ್ದಾಳೆ ಸರ್. ಹೇಗೆ ಅಪೋಸ್ ಮಾಡಲಿ ನಾನು?
ಸರ್, ನಿಮ್ಮ ಹೆಂಡತಿಯವರಿಗೆ ಒದ್ದಿದ್ದು ಯಾರು ಸರ್?
ಭವಾನಿ ಮೇಡಮ್, ಹೌದು, ಅವರೇ ಒದ್ದಿದ್ದು.
ಅವರೇ.
ಅವ್ರಿಗೂ ಹೊಡೀತಾ ಮಾನಸಿಕವಾಗೂ ಹಲ್ಲೆ ಮಾಡಿದ್ದಾರೆ, ದೈಹಿಕವಾಗೂ ಹಲ್ಲೆ ಮಾಡಿದ್ದಾರೆ
ಸರ್, ನಿಮ್ಮ ಮಿಸಸ್ ಏನು ಸರ್?
ಸರ್. ಅದು ಬ್ಯಾಕ್ಗ್ರೌಂಡ್, ಅವರು ಇಲ್ಲೇ ಹೊಳೆನರಸೀಪುರದಿಂದ ಒಂದು 10 ಕಿಲೋಮೀಟ್ರ್ ಮಾಕುಳ್ಳಿ ಅಂತೇಳಿ ಊರು, ಅದೇ ಊರಲ್ಲಿ ವಾಸ ಇರ್ತಾರೆ ಅವರು. ನಾನು ಹೋದಾಗ
ಅವ್ರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ ನಾವೇ ಸಾಕಿದ್ದು, ಓದಿಸಿದ್ದು.
ಅವೆಲ್ಲ ನನಗೆ ಗೊತ್ತಿಲ್ಲ ಸರ್.
ನೀವು ಅಲ್ಲೇ ಇದ್ರಲ್ಲ ಸರ್?
ನಾನು ಅಲ್ಲಿದ್ದೆ, ನಾನು ನೋಡಿರಲಿಲ್ಲ ಅವ್ರನ್ನ ಅಲ್ಲಿ
ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರೆ ಏನಂತ ಮಿನಿಮಮ್ ಗೊತ್ತಿರುತ್ತೆ.
ಸರ್. ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅಂತ ಯಾರು ಸರ್ ಹೇಳಿದ್ದು?
ನೀವೇನು ಪ್ರತಿರೋಧ ಆ ಥರದ್ದು ಮಾಡಲಿಲ್ವ?
ಸರ್, ನಮಗೆ ಫಸ್ಟೇ ಎದುರಿಸಿದ್ದಾರೆ ಸರ್, ನಿಮ್ಮ ಎಲ್ಲರನ್ನೂ ಸಾಯಿಸಾಕ್ತೀನಿ ಅಂತ ಒಂದು ಎದುರಿಸಿದ್ರೆ ಮತ್ತೆ ನನ್ನ ಹೆಂಡ್ತಿ ಅಲ್ಲೇ ಇದ್ದಾಳೆ ಸರ್ ಒತ್ತಾಳಾಗಿ. ನಾನು ಅಪೋಸ್ ಮಾಡಿದ್ರೆ ನನ್ನ ಹೆಂಡ್ತಿಗೆ ಏನೋ ಡ್ಯಾಮೇಜ್ ಆಗುತ್ತೆ. ಇಲ್ಲ ನಾನು ಇದಕ್ಕೆ ಹೋದಾಗಲೂ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದಾಗಲೂ ನಾನು ಅಪೋಸ್ ಮಾಡಿದ್ರೆ ನನ್ನ ಹೆಂಡ್ತಿ ಅಲ್ಲೇ ಇದ್ದಾಳೆ ಸರ್. ಹೇಗೆ ಅಪೋಸ್ ಮಾಡಲಿ ನಾನು?
ಸರ್, ನಿಮ್ಮ ಹೆಂಡತಿಯವರಿಗೆ ಒದ್ದಿದ್ದು ಯಾರು ಸರ್?
ಭವಾನಿ ಮೇಡಮ್, ಹೌದು, ಅವರೇ ಒದ್ದಿದ್ದು.
ಅವರೇ.
ಅವ್ರಿಗೂ ಹೊಡೀತಾ ಮಾನಸಿಕವಾಗೂ ಹಲ್ಲೆ ಮಾಡಿದ್ದಾರೆ, ದೈಹಿಕವಾಗೂ ಹಲ್ಲೆ ಮಾಡಿದ್ದಾರೆ
ಸರ್, ನಿಮ್ಮ ಮಿಸಸ್ ಏನು ಸರ್?
ಸರ್. ಅದು ಬ್ಯಾಕ್ಗ್ರೌಂಡ್, ಅವರು ಇಲ್ಲೇ ಹೊಳೆನರಸೀಪುರದಿಂದ ಒಂದು 10 ಕಿಲೋಮೀಟ್ರ್ ಮಾಕುಳ್ಳಿ ಅಂತೇಳಿ ಊರು, ಅದೇ ಊರಲ್ಲಿ ವಾಸ ಇರ್ತಾರೆ ಅವರು. ನಾನು ಹೋದಾಗ
ಅವ್ರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ ನಾವೇ ಸಾಕಿದ್ದು, ಓದಿಸಿದ್ದು.
ಅವೆಲ್ಲ ನನಗೆ ಗೊತ್ತಿಲ್ಲ ಸರ್.
ನೀವು ಅಲ್ಲೇ ಇದ್ರಲ್ಲ ಸರ್?
ನಾನು ಅಲ್ಲಿದ್ದೆ, ನಾನು ನೋಡಿರಲಿಲ್ಲ ಅವ್ರನ್ನ ಅಲ್ಲಿ
ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರೆ ಏನಂತ ಮಿನಿಮಮ್ ಗೊತ್ತಿರುತ್ತೆ.
ಸರ್. ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅಂತ ಯಾರು ಸರ್ ಹೇಳಿದ್ದು?